टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಂಡ್ಯದ Keragodu Hanuma Dhwaja ದಂಗಲ್ ಕಳೆದ ವರ್ಷ ದೊಡ್ಡ ಸುದ್ದಿಯಾಗಿದ್ದಂತ ವಿಚಾರ ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಯಾಕೆ ನಿಮ್ಗೆ ಗೊತ್ತಿರ್ಬೋದು, ಮಂಡ್ಯ ನಗರದ ಕೆರಗೋಡಿನಲ್ಲಿ ಕಳೆದ ಬಾರಿ ಎಲ್ಲ ಬಹಳ ದೊಡ್ಡ ಗಲಾಟೆಗಳಾಗಿತ್ತು. ಈಗ ಅದೇ ವಿಚಾರವಾಗಿ ಬೃಹತ್ ಶೋಭಾಯಾತ್ರೆ ನಡೆಸೋದಕ್ಕೂ ಕೂಡ ತಯಾರಿ ಆಗ್ತಾ ಇದೆ. ಅಂದ್ರೆ ಈ ಕರಾವಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲೆಲ್ಲ ಈ ಶೋಭಾಯಾತ್ರೆ ನಡೆಯುತ್ತಲ್ಲ, ಕೆಲವೊಂದು ಸ್ಥಳಗಳಿಗೆ ಸಂಬಂಧಪಟ್ಟ ಹಾಗೆ ಜನ ಎಲ್ಲ ಹೋಗೋದು, ಭಕ್ತಾದಿಗಳು ಹೋಗೋದು, ಅಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸೋದು, ಈ ತರದೆಲ್ಲ ನಡೀತಾ ಇರುತ್ತಲ್ಲ. ಅದೇ ರೀತಿಯಾಗಿ ಈಗ ಮಧ್ಯಾಹ್ನ 2 ಗಂಟೆಗೆ ಮಂಡ್ಯದಲ್ಲಿ ಬೃಹತ್ ಶೋಭಾಯಾತ್ರೆ ನಡೆಸೋದಕ್ಕೆ ನಿರ್ಧರಿಸಲಾಗಿದ್ದು, ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸೋದಕ್ಕೆ ಪಟ್ಟು ಹಿಡಿಯಲಾಗಿದೆ. ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಿಂದ ಮೆರವಣಿಗೆ ಹೋಗಿ ಈ ಶೋಭಾಯಾತ್ರೆಯಲ್ಲಿ 20,000 ಜನ ಭಾಗಿಯಾಗ್ತಾರೆ ಅಂತ ಹೇಳ್ಕೊಳ್ತಾ ಇದ್ದಾರೆ ಸಂಘಟಕರು. ವಿಎಚ್ಪಿ ಬಜರಂಗದಳ ಕಾರ್ಯಕರ್ತರು ಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಶ್ರೀ ರಾಮಾಂಜನೇಯ ಮಹೋತ್ಸವ ಸಮಿತಿಯಿಂದ ಆಯೋಜನೆ ಮಾಡಲಾಗಿದೆ. ಕೆರೆಗೋಡಿನಲ್ಲಿ 5 ಕಿಲೋಮೀಟರ್ ದೂರ ಈ ಶೋಭಾಯಾತ್ರೆ ಸಾಗುತ್ತೆ. ಬಿಜೆಪಿ ಶಾಸಕರು ಚಕ್ರವರ್ತಿ ಸೂಲಿಬೆಲೆ ಸೇರಿದಾಗೆ ಕೆಲ ಮುಖಂಡರುಗಳೆಲ್ಲ ಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಳೆದ ವರ್ಷ ಮಂಡ್ಯದ ಕೆರಗೋಡಿನಲ್ಲಿ ಹನುಮಧ್ವಜ ಹಾರಿಸಿದಂತ ವಿಚಾರವಾಗಿ ದೊಡ್ಡ ಗಲಾಟೆ ಆಗಿತ್ತು. ಕೆಲವರು ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು, ಕೆಲವರು ಯಾಕೆ ಹಾರಿಸಬಾರ್ದು ಅಂತ ಹೇಳಿ ಗಲಾಟೆಯನ್ನ ತೆಗೆದಿದ್ರು. ಕೊನೆಗೆ ಅಲ್ಲಿ ಭಾರತ ಧ್ವಜವನ್ನ ಹಾರಿಸಲಾಯ್ತು, ಅಲ್ಲಿ ಶಾಂತಿ ಸಭೆಗಳನ್ನ ನಡೆಸಲಾಯ್ತು. ಬಟ್ ಈಗಲೂ ಕೂಡ ಈ ವಿಚಾರವನ್ನ ಮತ್ತೆ ಮುನ್ನೆಲೆಗೆ ತರಲಾಗ್ತಾ ಇದೆ. ಅದೊಂದು ಶೋಭಾಯಾತ್ರೆ ನಡೆಸೋ ಮುಖೇನವಾಗಿ ಮತ್ತೆ ಅಲ್ಲಿ ಧ್ವಜ ಹಾರಿಸ್ತೀವಿ, ಹನುಮ ಧ್ವಜವನ್ನ ಹಾರಿಸ್ತೀವಿ ಅಂತ ಹೊರಟಿರೋ ಮುಖೇನವಾಗಿ ಇದು ಇನ್ನೇನ್ ರಾಧಾಂತ ಕಾರಣ ಆಗುತ್ತೋ ಗೊತ್ತಾಗ್ತಾ ಇಲ್ಲ.